ಹಾ, ಅಮೋಘಸಿದ್ಧ ಮಾಡ್ಬೇಕಾಗಿತ್ತು, ಮಾಳಿಂಗರಾಯನ ಮಾಡ್ಯಾನ. ಆದ ಕಾರಣ ಯಾಕಂದ್ರ ಕಲಾ ಇದು ಯಾರಿಗೆ ನಂಬ್ಯಾದ, ಯಾರಿಗೆ ಬಿಟ್ಟದ ಹೇಳಕ್ ಬಂದಿಲ್ಲ. ಈ ಕಲಕ್ಕ ಮಾಳಿಂಗರ ಇರ್ಲಿ, ಅಮೋಘಸಿದ್ದಿರ್ಲಿ, ಈ ಕಲಕ್ಕ ಜಾತಿ ಭೇದ ಅಂದಿಲ್ಲ. ಯಾಕಂದ್ರೆ ಯಾರ್ಯಾರು ದುಡ್ಕೊಂಡಾರ, ಯಾರ್ಯಾರು ಅದ್ರ ಮೇಲೆ ಪ್ರೇಮ ಇಟ್ಟಾರ, ವಿಶ್ವಾಸ ಇಟ್ಟಾರ, ಅವ್ರಿಗೆ ನಂಬ್ಯಾದ. ಅದಕ್ಕೆ ಎಷ್ಟೋ ಮಂದಿ ಜಾತಿ ಒಳಗೆ ಭೇದ ಮಾಡಿ ಎಷ್ಟು ಹಾಡೋರು ಜಗತ್ತಿನಾಗ ಹಾರ, ಎಲ್ಲಾ ಸಮಾಜದವ್ರು ಹಾರ. ಖರೆ ಯಾರು ವಿಶ್ವಾಸ ಪ್ರೇಮ ಇಟ್ಟಾರಲ್ಲ ಅವ್ರಿಗೆ ನಂಬ್ಯಾದ. ಅದಕ್ಕೆ ಕರ್ಜಗಿ ಪ್ರಕಾಶ್ ಅನ್ನೋದು ನಮ್ಮ ಮನೆ ಮನೆ ಹೆಸರು ಕೇಳಿದ್ದ. ಮನೆ ಭೇಟಿ ಅದು ನಮ್ಗೆ ಸೊನ್ಯಾಳಗೌಡ್ರು ಇದ್ರಾಗ ಭೇಟಿ ಅದ. ಹಾ, ಅದಕ್ಕೆ ಅಲ್ಲಿ ಹೇಳ್ದ ಮಾರ ನಾವ ಹಾಡ್ತೇವ ಅಂದಿದ್ ಮನುಷ್ಯ ಶಾಣೆ ಅನ್ನಕ ಅಧ್ಯಾತ್ಮಕ್ಕೆ ಓದ್ಕೊಂಡವನ ಬುದ್ಧಿವಂತನ. ಅಗದಿ ಸಮಾಧಾನ ಅದು, ಯಾರ ಜೋಡಿ ಕಿರಿಕಿರಿ ಅವಲ್ಲ ಅವ. ಅದಕ್ಕೆ ಅಟ್ಟ ಶಾಂತ ತತ್ವ ಮನುಷ್ಯನವ. ಅದಕ್ಕೆ ನಮ್ಮಲ್ಲಿ ನಮ್ಮ ಮಠ ಮನೆ ನಮ್ಮ ತುಕಾರಾಮ್ ಹೆಂಗ ಮಾತಿನೊಳಗೆ ಜಾಣ ಅನ್ನ ಹಂಗ ಮಾತಿನಾಗ ಎಲ್ಲ ತರ ಓದ್ಕೊಂಡ ಮನುಷ್ಯನ ಅವನು. ಅದಕ್ಕೆ ಅವ್ನು ಯೂಟ್ಯೂಬ್ದಾಗ ತುಸು ತುಸು ಎಲ್ಲಾರು ತೋರ್ಸ್ಯಾರ ನನಗೆ. ಅದಕ್ಕೆ ಪ್ರತ್ಯಕ್ಷ ನಮ್ಮ ಊರಿಗೆ ಕರೆಸ್ಯಾರಪ್ಪ ಅಂದ ಬಳಿಕ ಅದ್ರ ಸಂಗಟ ನಮ್ಮ ಇಂಗ್ಳಿಗೆ ಮೇಳದ. ಇವಾಗ 6 ಗಂಟೆವರೆಗೆ ಅಗದಿ ಶಾಂತ ರೀತಿಯಿಂದ ಮಂದಿ, ಯಾಕಂದ್ರೆ ಕಮ್ಮಿ ಅನ್ಸಕತ್ತದ್ರ ಹಾಡೋರಿಗೆ ಅಂತ ನಾವು ಅವ್ರಿಗೆ ತಿಳ್ದದ ಈಗ. ಅದಕ್ಕೊಂದು ಅಡಚಣೆ ಆಗ್ಯದ ಊರಾಗ. ಅಂದ್ರೆ ಇದು ದೊಡ್ಡ ಸಮಾಜ ನಮ್ಮ ಊರಾಗಿದೆ. ನಮ್ಮ ದೊಡ್ಡ ಸಮಾಜ ಅಂದ್ರೆ ಇದೇ ಸಮಾಜ, ಕುಡಾಗಲಿಗೆರೆ ಸಮಾಜ. ಅಲ್ಲೇ ಒಂದು ಇದು ಆಗ್ಯದ, ನಮ್ಮ ಮಂದಿ ಎಲ್ಲ ಆ ಕಡೆ ಹೋಗ್ಯದ, ಇಲ್ಲಿ ಮಂದಿನ ಕಿತ್ತ ಆ ಕಡೆ ಹೋಗ್ಯದ. ಇನ್ನು ಬರ್ತಾರ, ಅರ್ಧ ತಾಸು ತಾಸಿನಾಗ ಬರ್ತಾರ. ಅದಕ್ಕೆ ಅಗದಿ ಕಾರ್ಯಕ್ರಮ ಚಂದ ಆಗ್ತದೆ, ಏನೋ ಕಾಳಜಿ ಮಾಡಬೇಡ್ರಿ. ಅದಕ್ಕೆ ಪ್ರೇಮದಿಂದ ಎಲ್ಲರಿಗೂ ಸಹಕಾರ ಮಾಡಿ ನಿಮ್ಮ ಕಲಾ ಇದ್ದಂಥ ಭಗವಂತ ನಿಮ್ಗೆ ಕೊಟ್ಟಾಟು 6 ಗಂಟೆವರೆಗೆ ಅಗದಿ ಶಾಂತ ರೀತಿಯಿಂದ. ಅದಕ್ಕೆ ಅಂತ ಇಂಥ ಬಳಗಿಲ್ಲ, ಯಾವ್ದಾದ್ರು ಭೇದ ಮಾಡೋ ಮಂದಿನೂ ಇಲ್ಲಿಲ್ಲ. ಎರಡು ಮಕ್ಕಳು ಬಂದು ನಮ್ಮನೆ ತಿಳ್ಕೊಂಡು ಮಾಡ್ತಾರೆ, ಏನೋ ಕಾಳಜಿ ಮಾಡಬೇಡಿ. ಶಾಂತ ರೀತಿಯಿಂದ ಮಂದಿ ಕಲಾ ತೋರಿಸ್ಕೊಂಡ್ರೆ ಇದು ಶ್ರಾವಣ ತಿಂಗಳು ವರ್ಷ ಏನ್ ಮಾಡ್ತಾರ, ಹಿಂಗೆ ಮಾಡ್ಕೋತ ಹೋಗ್ಬೇಕು, ಪರಮಾತ್ಮನ ಸೇವಾ ನಡಿಬೇಕು. ಯಾಕಂದ್ರೆ ಎಲ್ಲಿ ಸೇವಾ ನಡೀತದ ಅಲ್ಲಿ ಪರಮಾತ್ಮನ ವಾಸ ಇರ್ತದ. ಎಟ್ಟೆ ತುಸು ಗದ್ದಲ ಆ ಕಡೆ ಈ ಕಡೆ ಬಂದ್ರು ಬಯಲಾಗ್ತದ ಈ ದೇವ್ರಗಳದಿಂದ. ಅದಕ್ಕೆ ಹಿಂಗೆ ಮಾಡ್ಕೋತ ಹೋಗ್ಬೇಕು, ಎಲ್ಲ ಹುಡುಗರು ಹಂಗೆ ಸಹಕಾರ ಮಾಡ್ಕೋತ ಒಂದಕ್ಕೊಂದು ಮರ್ಚಾಡೋರು ಹಿಂಗೆ ಮಾಡ್ಕೋತ ಹೋಗ್ಬೇಕಂತ ಹೇಳಿ ನಮ್ಮ ನಿಂಗುನ ಮ್ಯಾಳಿಗೆ ನಮ್ಮದು ಪ್ರೋತ್ಸಾಹ ಅದ. ಸಂಜೆ ಮಾಡಿ ಬಂದು ನನಗೆ ಹೇಳ್ತೀನಂದ, ಮುಂಜಾನೆ ಮತ್ತೆ ಬೇರೆನೇ ಹೇಳ್ದ. ಅದಕ್ಕೆ ಅದು ಗುಡಿಯಾಗ ಬಂದು ಹೇಳ್ದ, ಫೋನೇ ಎತ್ತಲಿಲ್ರಿ ಅಂದ. ಆದ ಕಾರಣ ಇರ್ಲಿ, ಯಾರು ಹಾಡಿದ್ರು ಪರಮಾತ್ಮನ ಸೇವನೆ ಮಾಡೋದದ. ಅದಕ್ಕೆ ಇನ್ನು ನಮ್ಮ ಕರ್ಜಗಿ ಮ್ಯಾಳಿನವರು ಚಾಲೂ ಮಾಡ್ತೇಳಿ ಇಟ್ಟಿ ಆದೇಶ ಅದ. ಇಂಗಳಿಗೆ ಅವ್ರು ಪಟ್ನೆ ಊಟ ಮಾಡಿ ಅವ್ರ ಮುಗುರ್ದಾಗ ಬರ್ರಿ. ಆ ಮುಂದೆ ಹಾಡೋರು ಯಾರಿದ್ರೆ ಪಟ್ನೆ ಬರ್ರಿ, ಸತ್ಕಾರ ಮಾಡ್ತಾ ಗುಡಿಯಾಗ ಪೂಜೆ ಇಂದು ದಿನ ಹೋತಿನ. ಬರ್ರಿ. ಏನಿದ್ರ ಅವ್ರು? ಇಂಗಳಿಗೆ ಬಾಯಿ. ಬರ್ರಿ. ಏನಿದ್ರ ಅವ್ರು? ಇಂಗಳಿಗೆ ಬಾಯಿ.
ತೆಗೀರಿ, ಗುರ್ತುಗಳು ತೆಗೀರಿ ಇನ್ನ. ರಾಜಾ ಇದ್ರೆ ಕಾಯಂ ದಾಟ ಗುರ್ತುಗಳು ತೆಗೀರಿ.
ಗಾನ ಚಲೋ ಮಾಡ್ರಿ.
ಮರ.